ಏನ್ ಬಾಯ್ ನಿಮ್ದು?
ಹಾ ಹಾ ಎಲ್ಲಿ?
ನಿಮ್ದ ಇದು ಗಾಡಿ? ನಿಮ್ದನಾ? ಪಂಚರ್ ಆಗ್ತಿದ್ರೇನು? ಪಂಚರ್ ಆಗಿದೆ
ಏನೋ ಶಿಷ್ಯ, ನೋಡಿದ್ರು ಹಂಗೆ ಇದೆಯಾ?
ಅಣ್ಣ?
ಹಾ, ಏನ್ ಮರ್ಯಾದಿಲ್ವಾ?
ನಮಸ್ಕಾರ. ಹಾಂ ಇದೆ, ಸಾರಿ.
ಹಾ,
ಪಂಚರ್ ಶಾಪ್ ಎಲ್ಲ ಇಟ್ಕೊಂಡಿದ್ಯಾ?
ಹಾಂ ಇಲ್ಲ, ಇದು ನಮ್ಮ ಬ್ರದರ್ದೆ, ಇಲ್ಲೇ ರೆಗ್ಯುಲರ್ ಆಗಿ ಇಲ್ಲೇ ಪ ನಮ್ಮ ಬ್ರದರ್ದೆ ಪಂಚರ್ ಹಾಕ್ಸಕ್ ಬಂದಿದ್ದೆ ಅಣ್ಣ.
ಪಂಚರ್ ಶಾಪ್ ಯಾವಾಗಿಂದ? ಹಾ, ಜೋರಾಗಿ ಹೇಳಿ, ಕೇಳಿಸ್ತಾ ಇಲ್ಲ. ಗಾಡಿಗ
ಹಾಂ
ಬರೇ ಸುಳ್ಳು ಹೇಳ್ತಾನೆ, ಹುಡುಗಿಯರಿಂದ ಎಲ್ಲ ಅಡ್ಡಾಡ್ತಾನೆ. ಟೈಮ್ ಐತೆ, ನೀವು ಒಂದ್ ವಿಶ್ ಮಾಡಕ್ ಟೈಮ್ ಇಲ್ಲ.
ಅವ್ರ್ಯಾರು?
ಹೌದಾ ಅಣ್ಣ? ಹ್ಯಾಪಿ ಬರ್ತಡೆ ಅಣ್ಣ. ಅಣ್ಣ ಹ್ಯಾಪಿ ಬರ್ತಡೆ ಅಣ್ಣ.
ಅವ್ರ್ಯಾರು?
ಇವರು ನಮ್ಮ ಬ್ರದರೇ, ಗೊತ್ತಿರೋರೆ.
ಹೌದಾ?
ಹಾಂ, ಅವರು ನಮ್ಗೆ ಗೊತ್ತಿರೋರೆ.
ವಿಶ್ ಮಾಡಿಸ್ಬಿಡು ಅಣ್ಣಂಗೆ ಬಾಸ್ಗೆ.
ಇಲ್ಲಿ ಯಾಕೆ?
ಈ ಕಡೆ ಈ ಕಡೆ ನಿಂತ್ಕೊಂಡು.
ಇಲ್ಲಿ ನಿಂತ್ಕೋ, ಇಲ್ಲಿ ನಿಂತ್ಕೋ.
ಹಾಂ, ಅಣ್ಣಂಗೆ ಒಂದು ಇಷ್ಟ ಬಿಡೋಣ.
ಹ್ಯಾಪಿ ಬದ್ರಿ ಅಣ್ಣ.
ಹಾ
ಏನ್ ಹ್ಯಾಪಿ ಬರ್ಡೇ ಅಣ್ಣ, ಏನಿದು ವಿಶ್ವ?
ಹಾ
ಏನ್ ಹ್ಯಾಪಿ ಬರ್ಡೇ ಅಣ್ಣ, ಏನಿದು ವಿಶ್ವ? ಪ್ರೀತಿಯಿಂದ ಸ್ವಲ್ಪ ಮರ್ಯಾದೆಯಿಂದ ಮಾಡ್ಬೇಕು.
ನೋಡಿ, ಏರಿಯಾದಲ್ಲಿ ಏನೇ ಇದ್ರು ಎಲ್ಲ ನೋಡ್ಕೋತಾರೆ. ಹಾಂ ಸರಿನಾ?
ಏ ಅಣ್ಣ, ಯಾವ ತರ ಡಾನ್ ಆದ್ರು ಕೇಳು.
ಅಣ್ಣ ಅಣ್ಣ ಕುರಿ ಬೀಜ ಇಸ್ಬಿಟ್ಟು ಸಾಯಿಸ್ಬಿಟ್ಟಿದ್ರು.
ಈ ಕಡೆ ಬಾ,
ಅಣ್ಣ ಕುರಿ ಬೀಜ ಇಸ್ಬಿಟ್ಟು ಸಾಯಿಸ್ಬಿಟ್ಟಿದ್ರು.
ಈ ಕಡೆ ಬಾ. ಬಾ, ಕೈ ಎತ್ತು.
ಅದಕ್ಕೆ ಇವ್ರು ನೋಡಿದ್ರೆ ಸುಮ್ಮನೆ ನಮ್ಗೆ ಯಾಕೆ ಕುರಿ ಬೀಜನೇ ಇಸ್ಬಿಟ್ಟವ್ರೆ, ಇನ್ನು ನಮ್ದು ಹೇಳ್ಬೇಕಾ? ಚೆನ್ನಾಗಿರಲ್ಲ. ಒಂದೊಂದು ವಿಶ್ ಮಾಡ್ಬಿಡು.
ಏಯ್, ಕೈ ಎತ್ತು ಈ ಕಡೆ.
ಹಾಂ, ಹೇಳ್ಕೊಡ್ತೀನಿ ಮಾಡಿ ಇಲ್ಲ ಸುಮ್ಮನೆ.
ಕೈ ಹೊತ್ತಂದ್ರೆ.
ಹಾ ಬೇಡಣ, ಇವಾಗ ಅಲ್ಲೂ ಪಂಪ್ ಹೊಡಿತವ್ರೆ, ಆಮೇಲೆ ನಮ್ಗೆ ಹೊಡೆದಾಕ್ಬಿಡ್ತಾರೆ ಸುಮ್ಮನೆ.
ಅಣ್ಣ ಅಣ್ಣ
ಹಾ ಬೇಡಣ, ಇವಾಗ ಅಲ್ಲೂ ಪಂಪ್ ಹೊಡಿತವ್ರೆ, ಆಮೇಲೆ ನಮ್ಗೆ ಹೊಡೆದಾಕ್ಬಿಡ್ತಾರೆ ಸುಮ್ಮನೆ.
ಅಣ್ಣ ಅಣ್ಣ.